Good morning. ಇವತ್ತು ಬ್ಯಾಂಗ್ಳೂರ್ ಬಂದಂತೆ. ಬ್ಯಾಂಗ್ಳೂರ್ ಬಂದ, ಕರ್ನಾಟಕ ಬಂದ?
ಕರ್ನಾಟಕ ಬಂದು.
ಹಾಗೆ ನಾವಿಲ್ಲಿ ಸಿಕ್ಕಾಕಿ ಬಿಟ್ಟಿದ್ದೀವಿ ಮನೆಯಲ್ಲಿ.
ಮನೆಯಲ್ಲಿ.
ಇವತ್ತೊಂದು ನಿಜವಾಗ್ಲೂ ಶೂಟಿಂಗ್ ಇತ್ತು ನನಗೆ ಒಂದು, ಅದು ಪೋಸ್ಟ್ಪೋನ್ ಆಗಿ ಈಗ ಮಂಡೆಗೆ ಆಯಿತು. ಹಾಗೆ ಮಂಡೆ ತನಕ ಇನ್ನು ನಿಲ್ಬೇಕಾದ್ರೆ ಇಲ್ಲಿ ನಾಳೆ ಹೋಗುವುದಂತ ಹೇಳಿ ಎನಿಸಿದ್ದು. ನೋಡುದಿನ ಏನು ಮಾಡೋದಂತ ಹೇಳಿ. ಅಲ್ಲಿ ನೋಡಿ ಕುಳ್ಳ.
ಎಲ್ಲಿ ಹೋಗುದೆ ನೀನು?
ವಿನೋಟಿಗೆ ಹೋಗ್ತಾ ಇದ್ದಾನೆ ಅವನು. ಬಿರಿಯಾನಿ ಮಾಡ್ತಾ ಇದ್ದಾರೆ ಇವತ್ತು.
ಎಸ್,
ಇವತ್ತೆಂತ ಸ್ಪೆಷಲ್?
ಇವತ್ತು ಬಿರಿಯಾನಿ ಮಾಡೋಣ ಅಂತ.
ಬಿರಿಯಾನಿ ಮಾಡುದಾ? ನಾನಿದ್ದೀನಿ ಹೆಲ್ಪ್ ಮಾಡಲಿಕ್ಕೆ ನಿಮಗೆ.
ನೀನಿದ್ರೆ ಸಾಕಪ್ಪ, ಬೇರೆ ಯಾರು ಬೇಡ ಹೆಲ್ಪಿಂಗಿಗೆ.
ಹ್ಞೂ, ಎಂತ ಹೆಲ್ಪ್ ಬೇಕು ಹೇಳಿ, ಹೀಗೆ ಹೀಗೆ ಮಾಡ್ತೀನಿ ಒಂದು ಕೈಯಲ್ಲಿ.
ಒಂದು ಕೈಯಲ್ಲಿ?
ಹಾಂ,
ಹ್ಞೂ ಸರಿ,
ಬೇಕಾ ಹೆಲ್ಪ್?
ಹಂಗಾದ್ರೆ ನಾನು ಕುತ್ಕೊಂಡ್ಬಿಡ್ತೀನಿ, ನೀನೇ ಮಾಡ್ಬಿಡು.
ಹಾಂ,
ನಾನು ಕುತ್ಕೊಳ್ತೀನಿ, ಹೋಗಿ ನೀನೇ ಮಾಡು.
ಅದಕ್ಕೆ ಎರಡು ಕೈ ಬೇಕಲ್ಲ.
ಹ್ಞೂ
ಹೆಲ್ಪ್ ಬೇಕಿದ್ರೆ ಕೇಳಿ, ನಾನು ಬರ್ತೀನಿ, ಹೀಗೆ ಓಡಿ ಓಡಿ ಬರ್ತೀನಿ.
ಹ್ಞೂ ಸರಿ.
ಹ್ಞೂ.
ಹೇಳ್ತಂದ್ರೆ ನಾವು
Good morning, good morning.
ಹಾಂ,
ಗಂಟೆ ಎಷ್ಟಾಯ್ತು ಈಗ?
ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್.
ಇದು ನಾಷ್ಟ ಟೈಮಾ ನಿಮಗೆ?
ಇದು ಮಧ್ಯಾಹ್ನದ ಊಟ.
ಮಧ್ಯಾಹ್ನದ ಊಟ ಅಲ್ಲ, ಬೆಳಿಗ್ಗಿನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ಈಗ ಬಂದು. ಎಲ್ಲರಿಗೆ ರಜೆ ಅಂತೆ, ಇವರಿಗೆ ಮಾತ್ರ ಸ್ಕೂಲಲ್ಲಿ ಕರೆದಿದ್ದಾರಂತೆ.
ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ, ಸ್ಟಾಫ್ಗೆ ರಜೆ ಕೊಟ್ಟಿಲ್ಲ.
ಯಾವಾಗಲೂ ಸೇಮ್.
ಹ್ಞೂ.
ಸ್ಟಾಫಿಗೆ ಬಂದಿಲ್ವಾ?
ಅದೇನು ಸ್ಟಾಫಿಗೆ ಇದಿಲ್ವಾ?
ಎಂತ ಮಾಡೋದಿತ್ತು ನೀನು?
ಯೆಲ್ಲೋ ಕಲರ್ ಬೇಡನ.
ಹಾಂ,
ಹ್ಞೂ.
ಎಂತ ಯೆಲ್ಲೋ ಕಲರ್?
ಅಲ್ಲ ಇದು.
ಅದಾಕ ಅದೇನಾಗೋದಿಲ್ಲ.
ಆಹಾ, ಮಮ್ಮಿಯಲ್ಲಿ ಬೇಡ ಅಂತ.
ಇವಾಗ ನಾವು ಕೊತ್ತಂಬರಿ ಅಲ್ಲ, ಅದೆಂತ ಪುದೀನ ಕಟ್ ಮಾಡ್ತಾ
ತೆಗಿ.
ಪುದೀನ.
ಇದ್ದೀವಿ. ಮಾಡು ಮಾಡು, ಬೇಗ ಮಾಡು, ನಾನು ನೋಡ್ತೀನಿ ನೀನು ಮಾಡು.
ನೀನು ಸಹ ಮಾಡು.
ಮಾಡುವ.
ಮಾಡುವ ಅಂದ್ಬಿಟ್ಟು ಮಾಡಲ್ಲ ಆಮೇಲೆ.
ನೀನು ಮಾಡ ಕುಳ್ಳ.
ನೀ ಕುಲ್ಲ, ನಾನಲ್ಲ. ಐ ಈ ಅನ್ನ ಒಂದು.
ನೀವು ಒಳ್ಳೆದಲ್ಲಿ ವೇಸ್ಟ್ ತಗೊಳ್ಳೋದು ನೋಡಿದ್ದೀರಾ? ಇಲ್ಲಿ ನೋಡಿ, ವೇಸ್ಟಲ್ಲಿ ವೇಸ್ಟ್ ತಗೊಳ್ತಿದ್ದೇನೆ ಇವನು. ಅಲ್ಲ ಇದು
ನೀವು ಅದು ಮಾಡೋದು, ನಾನಲ್ಲ.
ಇದರಲ್ಲಿ ಎಂತ ಉಂಟಾ? ಎಲ್ಲ ಆಯಿತು, ಇನ್ನು ಎಲ್ಲ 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 ನೋಡು, ಇದುಂಟಾ?
ಇಲ್ಲ, ಇದೆ ಇಲ್ಲಿ. ಅದು ತೆಗಿಬೇಡ, ಬೇರೆ ತೆಗಿ. ಇಲ್ಲಿ ನೋಡು, ಇಲ್ಲಿ ನೋಡು,
ತೋರಿಸು ತೋರಿಸು.
ಅಲ್ಲಿ
ಎಲ್ಲಿ?
ಇಲ್ಲಿ.
ಅದು ಹೋಗಿದೆ
ಇಲ್ಲ ಇಲ್ಲ.
ಅದು ಹೋಗಿಲ್ಲ.
ಹೋಗಿದೆ.
ನೀನೆಲ್ಲದು ಹೋಗಿದೆ ಹೋಗಿದೆ ಅಂದ್ಬಿಟ್ಟು.
ಆಯ್ತು ಆಯ್ತು, ಸಾರಿ ಸಾರಿ.
ಒಳ್ಳೆ ಪರಿಮಳ ಬರ್ತಾ ಉಂಟು ಬಿರಿಯಾನಿ.
ಅಂತಿದ್ಯಾ?
ಹ್ಞೂ,
ಆಯ್ತಾ?
ಅದು ಚಿಕನ್ ಒಂಚೂರು ಬೇಯಿಸ್ಬಿಟ್ರೆ ಆಮೇಲೆ ರೈಸ್ ಹಾಕಿದ್ರಾಯ್ತು.
ಹಾಂ, ಎಂತ ರಾಯ್?
ಅಂತ ಇಲ್ಲ, ಹಸಿವಾಗ್ತಾ ಉಂಟು.
ಹಸಿವಾಗ್ತಾ ಉಂಟಾ?
ಹ್ಞೂ.
ಮಕ್ರೋನಿ ತಿನ್ನು ಅಂದ್ರೆ ಆಗಲ್ಲ.
ತಿಂದೆ ಅಲ್ಲ ಎರಡು ಸತಿ ನಾನು. ನಿಮ್ದಾಯ್ತಾ ಎಲ್ಲ ಕೆಲಸ?
ಇಲ್ಲ, ಎಡಿಟಿಂಗ್ ಮಾಡ್ತಾ ಇದ್ದೆ.
ಮತ್ತೆ?
ತಲೆನೋವು ಆಗ್ತಾ ಉಂಟು ಜೋರು.
ಕಾಣಂಗಿಲ್ವಾ?
ರಾಯ್ ಲಿಂಬೆ ಜ್ಯೂಸ್ ಮಾಡಿ ಕೊಟ್ಟ.
ಹ್ಞೂ, ಅದನ್ನು ಊಟ ಮಾಡಿ, ಬೆಳಿಗ್ಗೆ ಏನು ತಿನ್ನಲಿಲ್ಲಲ್ಲ.
ರೆಡಿ ಆಯಿತು ಬಿರಿಯಾನಿ.
ಟಣನ್ ಟಣನ್ ಟಣನ್.
ಅಂಬೋಟ ಮೊಟ.
ಒಳ್ಳೆ ಉಂಟದು.
ಮಾಮ ಬರಲಿಲ್ಲಲ್ಲ ಇನ್ನು?
ಹ್ಞೂ, ಬನ್ನಿ ತಿನ್ನಿ, ಊಟ ಮಾಡಿ.
ಊಟ ಮಾಡೋದು, ಹಸಿವಾಗಿದೆ.
ಅಕ್ಕ ಬಡಿಸಾ.
ಚೆನ್ನಾಗಿದೆ ಬಿರಿಯಾನಿ. ಸೂಪರ್ ಸೂಪರ್.
ಒಳ್ಳೆ ಉಂಟು ಆಂಟಿ. ಒಳ್ಳೆ ಉಂಟು.
ದೊನ್ನೆ ಬಿರಿಯಾನಿ.
ಅಲ್ಲ.
ಬನ್ನಿ. ದೊಣ್ಣೆ ಬಿರಿಯಾನಿ.
ದೊನ್ನೆ ಬಿರಿಯಾನಿ.
ಮತ್ತೆ ಯಾವುದು ಬಿರಿಯಾನಿ ಇದು?
ನಾರ್ಮಲ್.
ಸೋನಿ ಬಿರಿಯಾನಿ.
ಹಾಂ, ಮಾತಾಡಿ.
ನಾನು ಇಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ. ಅದು ನನಗೆ ಕೈ ನೋವು ಸ್ವಲ್ಪ ಜಾಸ್ತಿ ಆಗಿದೆ.
ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾಂ.
ಹಾಗೆ MRI ಈಚೆ ಬಾ, ಹಾಗೆ ಬಾ. ಹಾಗೆ MRI ತಗೊಂಡು ತೆಗೆದು ಬರೋಣ ಅಂತ ಹೇಳಿ ಹೊರಟಿದ್ದೀವಿ ಈಗ.
ಮಾತಾಡಿ ಬೇಗ. ಹಾಂ.
ಒಂದು ಅಪಾಯಿಂಟ್ಮೆಂಟ್ ಸಿಕ್ಕಿದೆ, ರಪಕ್ಕ ಹೋಗಿ ರಪಕ್ಕ ಬರೋದು.
ರೆಡ್ಸ್ ಬಾಯ್.
ಇನ್ನೆಷ್ಟೊತ್ತಾಗುತ್ತಾ ಕಿರಿಕಿರಿ ಅದೆಲ್ಲ.
ಎಂತ ಹೇಳಿದ್ರು ಡಾಕ್ಟರ್?
25 ಡಾಕ್ಟ್ರು ಏನು ಹೇಳಲಿಲ್ಲ.
ಹಾಂ, ಮತ್ತೆ?
ಸ್ಟಾಫ್ ವಾರ ಸಮಕ್ಕರು.
ಎಂತ ಹೇಳಿದ್ರು?
25 ನಿಮಿಷ ನಿಲ್ಲಿ ಕೇಳಿದ್ದಾರೆ.
ಹಾಂ, ನಿಲ್ಲಿ. All the best. 25, 45?
25.
ಕೇಳಿದ್ದೀನಿ.
25 ಅಲ್ಲ ಮಿನಿಟ್ಸ್ನಲ್ಲಿ
ಎಂತ? 45.
45 ಮಿನಿಟ್ಸಾ?
ಅಂತ ಹೇಳಿದ್ದು ನಾನು 45 ಅಂತ.
ಸೊ ಕಾಲೇ ಇವರೊಂದು ಕೇಳಿ ಕೂಡ ಬರೋದಿಲ್ಲ ಕರೆಕ್ಟಾಗಿ ಟೈಮಿಂಗ್.
ಆಗುತ್ತೆ, ಬೇಗ ಆಗುತ್ತೆ.
ನಾನು ಹೇಳಿದ್ದೆ ಇವರಿಗೆ ಇದು ತಗೊಳ್ಳಿ ಅಂತ ಹೇಳಿ ಅಪಾಯಿಂಟ್ಮೆಂಟ್, ಅದು ಕೂಡ ಮಾಡೋದಿಲ್ಲ.
ಅಪಾಯಿಂಟ್ಮೆಂಟ್.
ಈಗ 45 ಮಿನಿಟ್ಸ್ ಇಲ್ಲ ಅಂತ ನಾನು
ಭಜನೆ.
ಭಜನೆ ಮಾಡಬೇಕಾ?
ನೀನು ಇಲ್ಲಿ ಬ್ಲಾಗ್ ಮಾಡು.
ಅಬ್ಬೋ.
ಇಲ್ಲಿ ನೋಡು.
ಆಯ್ತು ನಂದು. ಎಂತ ಮಳೆ ಹೊರಗಡೆ, ನನಗೆ ಹೆದರಿಕೆ ಆಯ್ತು ಅದರ ಒಳಗೆ ಹೋಗುವಾಗ ತುಂಬಾ. ಯಾಕಂದ್ರೆ ನಾನು ಸ್ಟಕ್ ಆಗ್ತಿದ್ದೆ ಅಲ್ಲೇ.
ಅವ ಗೋಸಿಪ್ಪೆ ಎಷ್ಟು.
ಹೆದರಿಕೆ, ಏನೇನು ಯೋಚನೆ ಮಾಡ್ತಾ ಇದ್ದೆ. ಅಲ್ಲೇ ನಿಂತ್ರೆ ನಾನು ಮನೆ ಒಳಗೆ ಮಿಷಿನಲ್ಲಿ ಸ್ಟಕ್ ಆದ್ರೆ ನಾನು ಅದು ಇದು ಎಂತ ಎಂತ ಯೋಚನೆ ನನಗೆ. ನೀವೆಂತ ಮಾಡ್ತೀರಾ
ನಾನು ಮತ್ತೆ ಅಪ್ಪ ಕ್ಯಾರಮ್ ಆಟ ಆಡ್ತಿದ್ವಿ.
ನಿಮ್?
ಅದರಲ್ಲಿ ನಾನು ಥರ್ಡ್ ಸೆಟ್ ವಿನ್, ಜಾಸ್ತಿ ವಿನ್ ಆದೆ.
ಜಾಸ್ತಿ ಜಾಸ್ತಿ ನಾನು ಸರ್ಡ್ ಅಂತ
ಓಕೆ, ಈಗ ಮನೆಗೆ ಹೋಗೋಣ.
ಡೋಂಗಿ ಗೇಮ್.
ನಾನು ವಿನ್ ಆದೆ. ಅದು ಈಗ ಈ ಗೇಮ್ ಎಲ್ಲ ಮಾಡಿ ಕರೆಕ್ಟ್ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ ಬರ್ತದೆ.
ಆಯ್ತಪ್ಪ ಆಯ್ತು.
ಹಾ, ಟ್ರಿಕ್ಸ್ ನಮ್ದು.
ಕಾಲು ಗೊತ್ತಾರಯ್ಯೋ
ಹಾ
ನೀನೇನ್ ಮಾಡ್ತಿದ್ಯಾ ಆಯ್ತು?
ನಾನು ಆಟ ಆಡ್ತಾ ಇದ್ದೆ ಮೊಬೈಲ್.
ಎಂತ ಮೊಬೈಲ್ ಆಟ ಆಡೋದು ನೀನು?
ಹಾ ಸಂಗ
ಓಕೆ, ಇವಾಗ ಮನೆ ಹತ್ರ ಬಂದ್ವಿ. ಇಲ್ಲಿ ಎಂತ ತರ್ಲಿಕ್ಕೆ ಹೋಗೋದು ಇತ್ತು?
ಕ್ರಿಸ್ಪಿ ಚಿಕನ್ ಇಲ್ಲಿದೆ,
ಕ್ರಿಸ್
ಎಲ್ಲಿ
ಇಲ್ಲಿ ಒಂದು,
ಎಲ್ಲಿ?
ಎಲ್ಲಿ ಉಂಟು?
ಇಲ್ಲಿ ಫೈವ್ ಸ್ಟಾರ್.
ಇದೇ 5 ಸ್ಟಾರ್ ಕ್ಲೋಸ್ ಇವತ್ತು.
ಕ್ಲೋಸಾ?
ಛೇ,
ಶೇ
ಎಂತದಾಯ್ತು?
ನಂಗೆ ಹೆಂಗ್ ಗೊತ್ತು ಕ್ಲೋಸ್ ಇರುತ್ತಂತ?
ನೀನ್ ಹೇಳಿದ್ದು ಓಪನ್ ಇರ್ತದೆ ಅಂತ.
ಹಂಗೆ ಕಟ್ಕೊಳ್ಳೋದು ಒಂಚೆನ ಮುಕ್ಕರು ಸಹ ಕಟ್ಕರ ಕಟ್ಕೊಳ್ಳೋದು ಒಂಚೆನ ಅದು ಐತೆ.
ಮುಖರೆ ಮುಖರೆ. ಛೇ, ಕ್ಲೋಸ್ ಆಯ್ತು. ಇತುಗೆ ಕ್ರಿಸ್ಪಿ ಚಿಕನ್ ಬೇಕಿತ್ತು, ಇವತ್ತು ಕ್ಲೋಸ್. ಬೇರೆ ಎಲ್ಲಿಲ್ವಾ ಎಂತ ತಿಂಡಿ ತಿನ್ನೋದು?
ಓ, ಇಲ್ಲಿ ಒಂದು ಏನೋ ಫ್ರೈ ಮಾಡ್ತಾ ಇದ್ರಪ್ಪ, ಎಂತದು ಗೊತ್ತಿಲ್ಲ. ಮೇಲೆ ಟೂ ವೀಲರ್
ಬೆಂಗಳೂರಲ್ಲಿ ಮಳೆ ಬಂದಿದೆ ಹಾಗೂ full cold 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 cold.
Full Cool weather
ಹೌದು, ಅಲ್ಲಿ ಅಮ್ಮ ಎಲ್ಲ ಅಲ್ಲಿ ಶೋಭಾ ಸ್ಟೋರ್ ಹತ್ರ ಇದ್ದಾರೆ. ಏನು ಸಾಮಾನ್ ಇದು ಎಂತ ಇದು ಎಂತದು ಶಾಂಪೂ ಮತ್ತೆ ಹಾಲೆಲ್ಲ ತರ್ತಾ ಇದ್ದಾರೆ.
ಐಟಮ್ಸ್ ಅಲ್ಲಿ.
ಹಾಗೂ ಇಲ್ಲಿ ಫುಲ್ ಮಳೆ ಬಂದು ನೋಡಿ ಅಂತೆ, ನೀರ್ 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 ನೀರ್. ವೆದರ್ ಆದ್ರೆ ಫುಲ್ ಕೋಲ್ಡ್ ಮಾತ್ರ, ಒಳ್ಳೇದಾಗ್ತಾ ಉಂಟು. ಸ್ವಲ್ಪ ಗಾಡಿದು ಹೀಟು ಕೂಡ ಬರ್ತಾ ಉಂಟು. ಹಾಗೂ ಎಂತ ಮಳೆದು ಕೋಲ್ಡ್ ಬೆಸ್ಟ್. ಬಾಳೆಹಣ್ಣು ಬೇಕಾ?
ಮಳೆಯನ್ನು ಯಾರಿಲ್ಲ ಇಲ್ಲಿ, ತಗೊಂಡು ಹೋಗೋಣ.
ತಗೊಂಡೋಗು ಸೀದಾ, ಎಷ್ಟು ಬೇಕೋ ಅಷ್ಟು ತಗೊಳ್ಳುದು.
ಓಕೆ, ಈಗ ಬರ್ತಾ ಇದ್ವಿ ನಾವು. ಚಳಿ ಆಗ್ತಾ ಉಂಟು ಸ್ವಲ್ಪ.
ಅಲ್ಲ, ಫುಲ್ ಕೋಲ್ಡ್.
ಫಸ್ಟಿಗೆ ಬ್ಯಾಂಗ್ಳೂರಲ್ಲಿ ಸ್ವಲ್ಪ ನಮಗೆ ಚಳಿ ಫೀಲ್ ಆಗ್ತಾ ಉಂಟು.
ಬ್ಯಾಂಗ್ಳೂರ್ನ ವೆದರ್ ಫೀಲ್ ಆಯ್ತು.
ಮಳೆ ಬಂತಲ್ವಾ ಹಾಗೆ. ಅಂದ್ರೆ ಬ್ಯಾಂಗ್ಳೂರಲ್ಲಿ ಯಾವಾಗಲೂ ಚಳಿ ಅಲ್ವಾ, ನಮಗೆ ಯಾವತ್ತೂ ಸಿಗುದಿಲ್ಲ ಅದು ಚಳಿ ನಾವು ಬರುವಾಗ.
ಆದ್ರೆ ಇವತ್ತು ಸಿಕ್ಕಿತ್ತು.
ನನಗೆ ಚಳಿ ಆಗ್ತದೆ, ನನಗೆ ಬಿಸಿ ಆಗ್ತದೆ.
ಅಷ್ಟಲ್ಲ, ಸ್ವಲ್ಪ ಚಳಿ ಉಂಟಲ್ಲ, ಸ್ವಲ್ಪ ಕೂಲ್ ಉಂಟು.
ಅಲ್ಲಿ ಕೋಲ್ಡ್ ಇತ್ತು ತುಂಬಾ ಹೊರಗೆ ಗಾಳಿ
ಹಾ,
ಅದು ನಾವೊಂದು ಎಸಿಯಿಂದ ಕೆಳಗಿದ್ವಿ, ಇದು ಮಾಡಿದ್ವಲ್ಲ.
ಬರುವಾಗ.
ಆ ಎಸಿಯಿಂದ ಬಂದ್ವಿ ಅಲ್ಲ. ಇವನ್ ನೋಡಿ ಮೊಟ್ಟೆ ಇಟ್ಕೊಂಡು ಹೋಗ್ತಿದ್ದಾನೆ.
ಕೈಯಲ್ಲಿ ಮೊಟ್ಟೆ ಇತ್ತು, ನನ್ನ ಕೈಯಲ್ಲಿ ಇತ್ತು.
ನಮ್ಮ ಕಾರು ಆ ಜಾಗದಲ್ಲಿ ಇತ್ತು, ನಾವು ಅಲ್ಲಿಂದ ಈಗ ಜಸ್ಟ್ ತೆಗೆದಿದ್ದಷ್ಟೇ. ನೋಡಿ, ಮೊದಲೆಲ್ಲ ಬಿದ್ದಿದೆ, ಇಲ್ಲ ಕಾರ್ ಮೇಲೆ.
ಯವ್ವೋ, ಎನಿಸಿ ಅಂತೆ ಇವತ್ತು ಅಪಾಯಿಂಟ್ಮೆಂಟ್ ಸಿಗ್ಲಿಲ್ಲ, ಅಲ್ಲೇ ಇತ್ತಂತ ಕಾರ್.
ದೇವ್ರೇ, ಶೇ, ದೇವ್ರು ಕಾಪಾಡಿದ್ರು ನೋಡಿ, ಎಷ್ಟು ವಿಧದಲ್ಲಿ ಕಾಪಾಡ್ತಾರೆ ನೋಡಿ ದೇವ್ರು ನಮ್ಗೆ. ನೋಡಿ, ಸುಳ್ಳಲ್ಲ. ಛೇ, ಹಾ,
ಇಲ್ಲಾದ್ರೆ ಫುಲ್ ಸನ್ರೂಫ್ ಹೋಯ್ತು ನಮ್ಮದು ಬಾಂಡ. ಏ ಮರ, ಸ್ವಲ್ಪ ಜಾಗ್ರತೆ.
ರಜೆ
ತೋಳಿ,
ಅವನಿಗೆ ಇದು ಇಷ್ಟ ಅಂತೆ, ಇದು ಕಪ್ಪು. ತಗೋ.
ಚಿಯರ್ಸ್.
ನೀವು ಜ್ಯೂಸ್ ಕುಡೀರಿ, ಜ್ಯೂಸ್ ತಗೊಂಡು ಬಂದಿರಲ್ಲ.
ನಿಂಗೆಂತ ಬೇಕಿತ್ತು? ಇದು ನಿಂಗಿಲ್ಲವಾ?
ಇತುಗೆ ಹಾಲಿಲ್ವಾ?
ಒಳಗೆ ಅವ್ನು ಜ್ಯೂಸ್ ಆದ್ಮೇಲೆ ಕುಡಿಯೋದು, ತಣ್ಣಗಾದ್ಮೇಲೆ, ಬಿಸಿ ಬಿಸಿ ಕುಡಿಯೋದು.
ಓ, ಕೋಲ್ಡ್ ಕಾಫಿ ಫ್ರಿಜ್ಜಲ್ಲಿ ಇಡ.
ಇಲ್ಲ ಕುಡ್ದು ನೀನೇ ಫ್ರಿಜ್ಜಲ್ಲಿ ಕುತ್ಕೊಂಡ್ಬಿಡು.
ನಾವು ಇವಾಗ ಮೊಮೋಸ್ ತರ್ಲಿಕ್ಕೆ ಹೊರಗೆ ಹೋಗ್ತಾ ಇದ್ದೀವಿ. ನಾನು, ವಿನುವಣ್ಣ ಮತ್ತೆ ನಮ್ಮ ಕುಳ್ಳ ಇದು ಚನ್.
ಈತು ಚಾನ್.
ಅದಕ್ಕೆ ಇದು ನಿಂಗೆ ಗೊತ್ತುಂಟಲ್ಲ ಎಲ್ಲಿ ಸಿಗ್ತದೆ ಅಂತ?
ಇವನ್ ನಮ್ಮದು ಗೂಗಲ್ ಮ್ಯಾಪ್ ಈಗ ಬ್ಯಾಂಗ್ಳೂರಲ್ಲಿ.
ಹಾಂ ಹಾಂ ಅವನು ಹೇಳ್ತಾರೆ ನಾವು ಹೋಗ್ಲಿಕ್ಕೆ. ಫಸ್ಟ್ ಇಲ್ಲೇ ಒಂದು ಉಂಟಂತ ಅವ್ರು ಹೇಳಿದರು ಅಮ್ಮ ಎಲ್ಲ, ಅದಕ್ಕೆ ನಾವು ಅಲ್ಲೇ ಹೋಗುದು ಫಸ್ಟ್. ಓಕೆ, ಇದು ನಮಗೆ ಸ್ಟ್ರೈಟ್ ಹೋಗು ಸ್ಟ್ರೈಟ್ ಹೋಗು ಹೇಳ್ತಾ ಇದ್ದಾನೆ, ನಾವು ಹೋಗ್ತಾನೆ ಇದ್ದೀವಿ. ಎಲ್ಲಿಯ ನಿಂದು ಸ್ಟ್ರೈಟ್? ಹಾ
ರೈಟ್ ಅಂದ್ರೆ ರೈಟ್, ಆಮೇಲೆ ಹೇಳ್ತೀನಿ ಸ್ಟಾಪ್,
ಸ್ಟ್ರೈಟ್ ಸ್ಟ್ರೈಟ್ ಹೋಗಿ. ಹಾ
ಹಾಂ,
ಆಗ ಸ್ಟಾಪ್ ಅಷ್ಟೇ.
ಆಯ್ತು.
ನೋಡುವ ಎಲ್ಲಿ ಅಂತ ಒಂದು ಸ್ಟ್ರೈಟ್. ನಾವು ಈತುಗೆ ಇಲ್ಲಿಂದ ಎದ್ದೇಳಿಸಿ ಹೋಗುದು, ಯಾಕೆಂದ್ರೆ ಅವನಿಗೆ ಗಲೀಜಾಗುದಿಲ್ಲ ಅಂತೆ. Prince treatment hash tag. ಇದು ಇನ್ನು ಎಷ್ಟು ಉಂಟಿತು?
ಇನ್ನು ಸ್ವಲ್ಪ ಬಂತು ಇಲ್ಲಿ.
1 ಕಿಲೋಮೀಟರ್ ಆಯಿತು. ನೀನು ಮುಂದೆ ಹೋಗು ಮುಂದೆ ಹೋಗು ಹೇಳಿ ಹೇಳಿ.
ಇಲ್ಲೇ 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 ಇಲ್ಲೇ.
ಎಲ್ಲಿಯೋ
ಬಂತು. ಎಲ್ಲಿ ಇದೆ ಮೊಮೋಸ್ ಶಾಪ್? ಓಕೆ, ನಾವು ಇಷ್ಟು ದೂರ ಬಂದು ಅಲ್ಲಿ ವೆಜ್ ಮಾತ್ರ ಇದ್ದಿದ್ದಂತೆ, ವೆಜ್ ಮತ್ತೆ ಮಶ್ರೂಮ್ ಇದ್ದು, ಅದಕ್ಕೆ ಬೇಡ ಅಂತ ನಾವು
ಕ್ಯಾಪ್ಟನ್ಸಿ ಪ್ರೆಷರ್.
ರಿವರ್ಸ್ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬ ತುಂಬ ಜಾಗ ತುಂಬ ಕಂಜೆಸ್ಟೆಡ್, ಅದಕ್ಕೆ ಸರಿಯಾಗಿ ವ್ಲಾಗ್ ಮಾಡಲಿಕ್ಕೆ ಕೂಡ ಆಗೋದಿಲ್ಲ.
ಸೈಡ್ ರೋಹಿತ್
ಎಲ್ಲರೂ ನನಗೆ ಹೀರೋ ಥರ ನೋಡ್ತಾ ಇದ್ದಾರೆ. ಒಂದು ಎಂತ ಆಯಿತು, ಸೇಫ್ಲಿ ಬಾ ನಮ್ಮ ಜೊತೆ.
ಅವನ ಜೊತೆನೇ ಇದ್ದಾನೆ.
ನಾವೆರಡು ಬಾಡಿ ಗಾರ್ಡ್ಸ್ ನಮ್ಮ ಈತುಗೆ. ಇದು ಇನ್ನು ಎಲ್ಲಿ ಸಿಗ್ತದೆ?
ಕಮನಾಲಿಯಲ್ಲಿ ಸಿಗುತ್ತೆ.
ಕಂಕನಾಡಿಯಾ?
ಕಂಕನಾಡಿ ಹೋಗ್ಬೇಕು ಮುಂದೆ.
ಕಮನಾಲಿ.
ಕಮ
ಕಂಕನಾಡಿ
ಎದ್ದೇಳಿಸು ಪ್ರಿನ್ಸ್ ಟ್ರೀಟ್ಮೆಂಟ್ ಆನ್. ನೀನು ಅವನಿಗೆ ಇದು ತರ್ಲಿಕ್ಕೆ ಹೇಳಿದ್ಯಲ್ಲ, ಅವನ್ ಸೀದಾ ಬಂದಿದ್ದಾನೆ, ಕರ್ಡಲ್ಲೇ ಬಾಕಿ.
ಇದು
ನಾನಿರ್ಲಿಲ್ಲದೆ ಅದು ಕರ್ಡಲ್ಲೇ ಅವರು ಬಿಟ್ಟು ಫ್ರೀ ಪೇಮೆಂಟ್ ಮಾಡಿ ಬರ್ತಿದ್ರು.
ನಮ್ಗೆ ಈಗ ನಾವು ಕಾರಲ್ಲಿ ನಿಲ್ಲಿಸಿದೀವಿ. ಮಾತ್ರ ಇಲ್ಲಿ ತುಂಬಾ ಇದುಂಟು, ಎಂತ
ರ್ಯಾಟ್ಸ್.
ರ್ಯಾಟ್ಸ್, ಇಲಿಗಳು ಇದ್ದಾರೆ ತುಂಬಾ. ಅದೇ ನಂಗೆ ಹೆದರಿಕೆ ಆಗ್ತಾ ಉಂಟು.
ಅದಕ್ಕೆ ವಿನೋಣ್ಣನಿಗೆ ಅವಾಗಿಂದ ಹೆದರಿಕೆ ಆಗ್ತಾ ಉಂಟು, ನಮ್ಮ ವೈರ್ ಕದ್ದಿದ್ರೆ, ಇದು ಕಟ್ ಮಾಡಿದ್ರೆ, ಅದು ಕಟ್ ಮಾಡಿದ್ರೆ. ಅದು ಇದು ಇಲ್ಲಿ ಬಂದು ನೋಡಿ ಆಯ್ತಾ, ರಾತ್ರಿಗೆ ಇಲ್ಲಿ ಬಂದ್ರೆ.
ಆಯ್ತು.
ಇವನೇ ಇಲಿಯಾಗಿದ್ದಾನೆ.
ನಾವಿಲ್ಲಿ ಹೋಗಿ ಈಗ ಬರುವಾಗ ನಮ್ಗೆ ಇಲ್ಲಿ ಲಾಕ್ ಹಾಕಿದ್ದಾರೆ. ಕಾಲ್ ಮಾಡು. ಆಯ್ತು ಹೋಗು, ಲಾಕ್ ಹೊಡಿ.
ಹೋಗ್ಲಿರು.
ಬೇಡ ಬೇಡ ಓ.
ಹಲೋ ಹಲೋ ಆಂಟಿ, ಇಲ್ಲಿ ನಮಗೆ ಲಾಕ್ ಹಾಕಿದ್ದಾರೆ ಆಂಟಿ.
ಅಣ್ಣ, ಲಾಕ್ ಅಲ್ಲ ಅಣ್ಣ, ಗೇಟಿಗೆ ಲಾಕ್ ಹಾಕಿದಾರನು.
Please help me aunty, we are outside.
ನಮ್ಮದು ನಮ್ಮಪ್ಪನ ಗೇಟ್ ಕೀ, ಗೇಟ್ ಕೀ ನಮ್ಮ ಅಪ್ಪನ ಹತ್ರ ಇದೆ.
ಎಂತದ ಈಗ ನಾವೇನ್ ಮಾಡುದು?
ಇಲ್ಲೇ ಉಳಿಯೋದಷ್ಟೇ.
ಎಂತ ಉಳಿಯುದು?
ಇಲ್ಲೇ ಕುತ್ಕೊಂಡು
ನಿಂಗೆ ಒಳಗೆ ಬಿಸಾಡ್ತೀವಿ, ನೀನು ಹೋಗಿ ಇದು ಮಾಡಿತಾ ಹೋಗು.
ಒಳಗೆ.
ಆಂಟಿ ಬಂದ್ರು, ಆಂಟಿ ಬಂದ್ರು,
ಆಂಟಿ ಬಂದ್ರು.
ನಮ್ಗೆ ಓಪನ್ ಮಾಡಿದ್ರು, ನಮ್ಗೆ ಒಳಗೆ ತಂದ್ರು. Thank you, thank you. ನಿಮ್ಗೆ ನಮಸ್ಕಾರ.
Thank you.
ಎಲ್ಲಿ ಹೋಗುದ್ರು?
ಹೊರಗಡೆ.
ಯಾಕೆ?
ಗೊತ್ತಿಲ್ಲ.
ಬಾ, ತಿಂಡಿ ತಿಂಡಿ ಒಂದು ರೌಂಡ್ ಹೋಗಿ ಬರೋಣ ಬಾ.
ಹಾ ಓ ರೇಟ್ಸ್ ಪೋಯ್ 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 ಪೋಯ್. ಎಲ್ಲಿ ಉಂಟು ಕಾರು?
ಕಾರು ಅಲ್ಲಿ ನಿಂತಿದೆ ಶೋಭಾ ಸ್ಟೋರ್ ಹತ್ರ.
ಓ, ಇದು ಸ್ಟೋರ್.
ನಾವಿಲ್ಲಿಂದ ಈಗ ನಡ್ಕೊಂಡು ಹೋಗೋದು ಅಲ್ಲಿ ತನಕ ಸಹ ಒಂದು ವಾಕ್ ಆಗುತ್ತೆ. ಹೊಟ್ಟೆ ಒಳಗೆ ಕೂತ್ಕೊಂಡು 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 ಹೊಟ್ಟೆ ಫುಲ್. ಅದು ವೈಟ್ ರೈಸ್ ಆಗೋದಿಲ್ಲಲ್ಲ ನಮಗೆ, ಅದು ಕೂಡ ಪ್ರಾಬ್ಲಮ್ ಉಂಟು.
ಓನ್ಲಿ ವೈಟ್ ರೈಸಾ?
ಫುಲ್ ಗ್ಯಾಸ್ಟ್ರಿಕ್ ಆಗಿದೆ.
ಅದು ಇದು ಮಾಡಿ, ಪಿನ್ನಿಂದ ದೊಡ್ಡ ಮಾಡಿ.
ಹೋಗು. ಓಕೆ, ಹೊರಟು ಇವಾಗ. ಇನ್ನು ಎಷ್ಟೊತ್ತಿಗೆ ಎಲ್ಲಿ ಮಾಮ ಹೋಗ್ಲಿಕ್ಕೆ? ಮಾಮ ಎಲ್ಲಿ ಹೋಗ್ಲಿಕ್ಕೆ?
ಕಮ್ಮನಹಳ್ಳಿ.
ಕಮ್ಮನಹಳ್ಳಿ ಕರ್ಕೊಂಡು ಹೋಗ್ತಾರಂತೆ ನಮಗೆ. ಎಂತ ತೆಗಿಸ್ಕೊಡ್ತೀರಾ?
ಇದು ನಿನ್ನೆ
ಅಂತ ಏನು ಬೇಕು ಇಸ್ಕೊಡೋಣ.
ಹಾಂ
ಏನು ಬೇಕಾ ಕೇಳಿ, ಇಸ್ಕೊಡ್ತೀವಿ.
ಹಾಂ, ಆಯ್ತು ಆಯ್ತು ಮಾಮ. ಹಾಂ, ಅವರಿಗೆ ಗೋಲ್ಡ್ ಅಂತೆ ಮಾಮು.
ಬಟ್ಟೆ.
ಯಾರಿಗೆ?
ಸೋನಿ ಅವರಿಗೆ ಗೋಲ್ಡ್ ಅಂತೆ.
ಹಾಂ,
ನಂಗೆ ಬಟ್ಟೆ.
ಹಾಂ, ಬಂತು ಲಿಸ್ಟ್.
ಆಮೇಲೆ ಬೇಡವಾ ನಿನಗೆ?
ನಿಮ್ಮ ಫ್ಯಾನಿಂದನೇ ಬಂತು ಲಿಫ್ಟ್. ಇದು ಎಂತ ಲಿಸ್ಟ್ ಹಿಂದ್ಗಡೆ ಇದ್ದಾನಲ್ಲ ಚೋಟು.
ಹಾ,
ಕಮ್ಮನಹಳ್ಳಿ ಫುಲ್ಲು ರಶ್ ಇದೆ, ಹಾಗೂ ಸೌಂಡ್ ಕೂಡ ಕೇಳಲಿಕ್ಕಿಲ್ಲ, ಮೈಕ್ ಕೂಡ ತರಲಿಕ್ಕೆ ಮರ್ತೋಯ್ತು. ಚೆನ್ನಾಗಿದೆ, ಆದರೆ ನೋಡ್ತಾ ಹೋಗ್ಬೋದು. ಇವಾಗ ನೋಡ್ಕೊಂಡು ನೋಡ್ಕೊಂಡು ಹೋಗ್ತೀವಿ, ಮತ್ತೆ ವಾಪಸ್ ಬರುವಾಗ ಸಾಕಾಗುತ್ತೆ. ಯಮ್ಮ, ಇಲ್ಲಿ ಎಂತ ರಶ್, ಇಲ್ಲಿ ನಾವು ತಿನ್ನುವುದು ಹೌದಾ ಮಾಮು?
ಅಲ್ಲಿ
ಕಾಲ ರಶ್ ಮಾಮು, ರಶ್ ಫುಲ್ ರಶ್ ಇದೆ ಇಲ್ಲಿ. ಎಂತ ರಾಯ್, ನಿಂಗೆ ಎಂತ ಬೇಕು?
ಅದೇ ಎಂತ ಇದು, ಚಿಕನ್ ಅಲ್ಲ?
ಹಾ.
Chicken and stick. ಇದು ಫಸ್ಟ್ ಟ್ರೈ ಅಲ್ಲಿ.
ಸ್ವಲ್ಪ ಕ್ರಾಸ್.
ಇಡೀ ಕಣು.
ಎಳ್ಕೊ ಇತ್ತು.
ರೈಟ್ ರೈಟ್, ಹಾ, ಅದೇ ಅದೇ.
Juice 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 juice.
ಯಾವ್ದು ಬೇಕು?
ನನಗೆ ಪೈನಾಪಲ್.
ಪೈನಾಪಲ್ ಬೇಕಾ?
ಹಾ, ಮಾಮುಗೆ
ಪೈನಾಪಲ್ ಮಾಮು, ಪೈನಾಪಲ್ ಎರಡು ಪೈನಾಪಲ್.
Grape grape.
Grape Vinu ನಿನ್ಗೆ.
ಗ್ರೇಪ್ ಅಂತ ಅವನಿಗೆ, ಇವರಿಗೆ ವಾಟರ್ ಮೆಲನ್.
ಗ್ರೇಪ್ ಎರಡು ಗ್ರೇಪ್ ನಿಮ್ಗೆ. ವಾಟರ್ ಮೆಲನ್.
ಕಾಮ್ತಾಗಿ ಕಾಮ್ತಾಗಿ.
ಎಂತದ ಉಪಾದ್ರ? ಒಳ್ಳೇದುಂಟು. ಗ್ರೇಪ್ ಎಲ್ಲ ಉಂಟು ಒಳಗಡೆ.
ಮಳೆ ಬರುತ್ತಾ ಅಂತ, ಫುಲ್ಲು ಮಳೆ ಬರುತ್ತೆ.
ಹೌದು, ಒಂದು ಒಂದು ಡ್ರಾಪ್ ಬೀಳಿತು ಮುಖಕ್ಕೆ.
ಬರ್ತಾ ಬರ್ತಾ.
ಬ್ಯಾಂಗ್ಳೂರಲ್ಲಿ ಬರ್ಸ.
ನೋಡಿ, ಸೀರೆ ಸೀರೆ ಯಾವ್ದು ಬೇಕು?
1 2 3 4 5 6.
ಆ ಸೀರೆ.
ಈತು ಈತು.
ಮಾಮು ಮಾಮು ಹೇಳಿದ್ದಾರೆ ಏನು ಬೇಕು ತಕೊಳ್ಳಿ ಅಂತ. ವಯಸ್ಸಾದವ್ರು ಹಾಕುರಂತೆ ಅದು ನೋಡಿ.
ಅಮ್ಮನಿಗೆ ಕ್ಲಿಪ್ ಬೇಕಂತೆ, ಆದ್ರೆ ಅವರು ಜಾಸ್ತಿ ರೇಟ್ ಹೇಳ್ತಾರೆ ಅಂತ ಹೆದರಿಕೆ ಅಂತೆ ಅಲ್ಲ. ಮಾಡಿ.
ನನಗೆ ಬಾರ್ಗೇನ್ ಮಾಡ್ಲಿಕ್ಕೆ ಬರಲ್ಲ, ನನಗೆ ಬಾರ್ಗೇನ್ ಮಾಡ್ಲಿಕ್ಕೆ ಬರಲ್ಲ ಅದಕ್ಕೆ.
ನಾನು ಹೇಳ್ಬೇಕಾ? ಯಾವ್ದು ಬೇಕು ಹೇಳಿ, 10 ರೂಪಾಯಿಗೆ ಮಾಡ್ತೇನೆ ಒಂದೊಂದು.
10 ರೂಪಾಯಿಗೆ ಏನು ಬೇಡ ನನಗೆ ನಿಂದು.
ಸೋನೆಂಟಿಗೆ ಕರೆಯುವ.
ಅವ್ರು ಮಾಡ್ತಾರಾ?
ಹಾ, ಮಾಡ್ಬೋದು. ನಾನು ಮಾಡ್ತೀನಿ, ನೋಡುವ, ಟ್ರೈ ಮಾಡುವ ಫಸ್ಟ್ ಟೈಮ್. ಬಾರ್ಗೇನ್ ಮಾಡುವ ಮಾಡುವ, ಇರ್ಲಿ.
ಸುಮ್ಮನೆ ಇರು ನೀನು, ಬೇಡ.
ಅವಶ್ಯಕ
ಕ್ಲಿಪ್ ಬೇಕಾ, ಮೊಮೋಸ್ ಬೇಕಾ? ಫಸ್ಟ್ ಚೂಸ್ ಮಾಡಿ.
ಎರಡು ಬೇಕು. ಬಿಸಿ ಉಂಟಲ್ಲ ಇದು. ಎಲ್ಲಿ ಒಂದು ನೀವೊಂದು.
ಓಕೆ, ಇದಕ್ಕೆ ಟೋಟಲ್ ಎಷ್ಟು ಹೇಳಿದ್ದ ಅವನು? ಎಷ್ಟು ಹೇಳಿದ್ದು?
इसका टोटल कितना बोला था आपने? इसका 180 ಟೋಟಲ್.
180 ಹೇಳಿದ್ದು. ಓಕೆ, ಇದರದ್ದು 150 ಮಾಡಿದ್ದು. ಮತ್ತೆ ಅದು ಇದೆಷ್ಟು ಹೇಳಿದ್ದು?
180.
180 ಮಾಡಿದ್ದು. 160 ಹೇಳಿದ್ರೆ, ಆದ್ರೂ ಕೂಡ ಅಪ್ಪ 150 ಅಲ್ಲಿ 170.
ನಾನು ಹೇಳಿದ್ದು ಮತ್ತೆ 10 ರೂಪಾಯಲ್ಲಿ ಏನ್ ಮಾಡ್ಲಿಕ್ಕೆ ಉಂಟು ಕೊಡು ಅಂತ.
ಅದೇನಾಗ್ತದೆ ಅದು ನೋಡಿ, ನಾನು ಮಾಡಿದ್ದು ಫಸ್ಟ್ ಟೈಮ್ ಬಾರ್ಗೇನ್ ಮಾಡಿದ್ದು.
ಫಸ್ಟ್ ಟೈಮ್ ರಾಯ್ ಬಾರ್ಗೇನ್ ಮಾಡಿದ್ದು.
ಜಾಲಿ ಆಯ್ತು. ಕಡಲೆ ಕಡಲೆ 35 ಕಡಲೆ.
ಓಕೆ, ಆಯ್ತಾ ಶಾಪಿಂಗ್?
ಆಯ್ತು. ಎಂತ ಶಾಪಿಂಗ್ ನಿಂದಲ್ಲ, ನಂದೇನೆ.
ನಿಮಗೆ ತೆಗಿಬೇಡಿ ಅಂತ ಹೇಳಿದ್ವ ನಾವು. ಎಂತ ಬೇಕೋ ತಗೊಳ್ಳೋದಪ್ಪ. ನಮ್ದು ಇಷ್ಟು ಇಷ್ಟೇ ತಗೊಂಡಿದ್ದು ಅಷ್ಟೇ.
ಅದಲ್ಲೇ ಉಂಟು ತುಂಬ.
ಒಂದು ಇಲ್ಲಿರ್ಬೋದು ಪ್ಯಾಕೆಟ್.
ನೋಡು, ಒಂದಲ್ಲಿ
ಒಂದು ಇಲ್ಲುಂಟು.
ಅದು ಚಿಕ್ಕದು ನೋಡು.
ಮೆಲ್ಲ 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 ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಓಕೆ, ಹೋಗುವ ಇನ್ನು ಮನೆಗೆ.
ಮನೆಗೆ.
ಇದು ಕ್ಲಿಪ್. ಎಲ್ಲ ಕ್ಲಿಪ್ ತಗೊಂಡೆ ಸ್ವಲ್ಪ.
4.
ಕ್ಲಿಪ್ಸ್ ಇರಲಿಲ್ಲ.
ಎಷ್ಟು ಬೇಕು ನಿಮಗೆ?
ಕ್ಲಿಪ್ಸ್ ಇಲ್ಲ ಅಲ್ಲ, ನೀನು ನೋಡಿದ್ಯಾ ಕ್ಲಿಪ್ಸ್?
ರಬ್ಬರ್ ಬ್ಯಾಂಡ್ ಉಂಟಲ್ಲ.
ಕ್ಲಿಪ್ಸ್ ಇಲ್ಲ ನಾನು ತಗೊಳ್ಳೋದು ಕೂಡ ಇಲ್ಲ ಅಲ್ಲ ಕ್ಲಿಪ್ಸ್ ಯಾವಾಗಲೂ. ಫಸ್ಟ್ ಟೈಮ್ ತಗೊಂಡಿದ್ದು ನಾನು, ಸ್ವಲ್ಪ ಕೂದಲು ಕಟ್ಟೋಣ ಅಂತ. ಮತ್ತು ಇದು ಕಿವಿದೊಂದು. ಚೆನ್ನಾಗಿದೆಯಾ?
ಅದಕ್ಕಿಷ್ಟು ಜಾಸ್ತಿ ಹೇಳಿದ್ದಲ್ಲ?
ಜಾಸ್ತಿ ಆಯ್ತು ಅವ್ರದ್ದು ರೇಟ್.
ಎಷ್ಟು?
180 ಅಂತ ಹೇಳಿದ್ರು, ಮತ್ತೆ 150 ಕೆಳಗೆ.
150 ಮಾಡಿದ್ದು, ಆದ್ರೆ ಅಮ್ಮ ಎಲ್ಲ 170.
ಅದು ಇದ್ರದ್ದು ಸ್ವಲ್ಪ ಇದ್ರದ್ದು ಎಕ್ಸ್ಟ್ರಾ ಹಾಕಿದ್ದು 10 ರುಪೀಸ್.
ಇದು ಅದು
ಯಾವ್ದ್ರದ್ದು?
ಇದ್ರದ್ದು, ಅದರದ್ದು ಹಾಕಿದ್ದು.
ಅದು ಅವನಿಗೆ ನಾನು 150, 150ನೇ ಹೇಳಿದ್ದೆ.
ಅದು ಅವ್ನು ಕೊಡು ಕೊಡು ಅಂತ ಹೇಳ್ತಿದ್ದ.
ಅವನು ಕೂಡ ಹೇಳ್ತಾನೆ.
ಇದು ನಂದು ಮತ್ತು ಇವತ್ತು. ಓಕೆ ಬಾಬು. ನೋಡಿ, ಎಲ್ಲ ಸುಲಿದು ಕೊಟ್ಟರು ನನಗೆ.
ಇದು ಬೇಕಾ ಶೇಂಗಾ?
ಅದೆಂತ ತೋರಿಸಿ.
ಬಾ.
ಈತು ಮುಖ ನೋಡಿ ಅಂತೆ ಸ್ವಲ್ಪ.
ಇದು
ಯಾವಾಗಲಾದ್ರೂ ಈತು ಹೀಗೆ ನೋಡಿದ್ದೀರಾ ವಿಡಿಯೋದಲ್ಲಿ ನೀವು? ಇದು ಸ್ವಲ್ಪ ಮುಖ ತೋರಿಸಲಿಂದ ನೋಡಿ ನೋಡಿ
ನೋಡಿ, ಇದು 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 ಯಾವ ಮುಖ ಇದು?
ನೋಡಿ ಅಂದೆ.
ಯಾಕೆ ಹಂಗೆ? ಇದು
ಯಾಕೆ ಅವನ ಹತ್ರನೇ ಕೇಳು.
ಯಾಕೆ ಇದು ಏನಾಯ್ತು?
ಐಸ್ ಕ್ರೀಮ್ ತೆಗೆದುಕೊಟ್ರು, ಸಮೋಸ ತೆಗೆದುಕೊಟ್ರು, ಮತ್ತೆಂತ ಕೇಳ?
ಇವ್ನು
ಮೋಮೋಸ್.
ಮೋಮೋಸ್.
ಕೇಳಪ್ಪ, ಕನ್ನಡ ಹೋಗಿ ಸಮಾಧಾನ ಆಯ್ತು ಅಂತ ಕೇಳು.
ಆಯ್ತಾ ಸಮಾಧಾನ ಆಂಟಿ ನಿಮಗೆ?
ಇಲ್ಲ, ಅವ್ರು ಎಲ್ಲಿ ಕರ್ಕೊಂಡು ಹೋಗೋ ಸಮಾಧಾನ ಆಗಲ್ಲ.
ಇಲ್ಲ ನೋಡಿ,
ಇದು ಸ್ಕೂಲ್ ಕರ್ಕೊಂಡು ಹೋಗಿ.
ಸ್ಕೂಲಿಗೆ, ನಿಮ್ಮ ಸ್ಕೂಲಿಗೆ ಕರ್ಕೊಂಡು ಹೋಗಿ ಸೀದಾ.
1 ಲಕ್ಷ 2 ಲಕ್ಷ ಇಸ್ಕೊಡು, ಸಮಾಧಾನ ಆಗೋದಿಲ್ಲ.
ಯಾವತ್ತಾದ್ರೂ ಇಸ್ಕೊಟ್ಟಿದ್ದೀರಾ ಅಷ್ಟರದ್ದು? ಗ್ಯಾರಂಟಿ ಇವಾಗ ಹೋಗೋಣ, ಸಮಾಧಾನ ಆಗುತ್ತೆ. ಅಷ್ಟು ಇಸ್ಕೊಡ್ಬೇಕು.
ಐಲೈನರ್.
ಏನಕ್ಕೆ ನಿಮಗೆ?
ಇದೇ ಯೂಸ್ ಮಾಡು.
ಇದರಲ್ಲಿ ಯಾವುದು? ಇದು ನಂದ ಇವರು ಇದಲ್ಲ.
ಇದು ಇದು ಮತ್ತೆ ಈತುಗೆ ಚೊಂಬು ಸಿಗ್ತದೆ, ಚೊಂಬು. 128ಗೆ 7 ವಿಕೆಟ್ ಹೋಗಿದೆ ಅಲ್ಲ. ಈತು ಚೊಂಬು ಬೇಕಾ? ಚೊಂಬು.
ನಿನಗೆ ಸಿಗೋದು,
ಹಾ, ಇನ್ನೆಂತ ಸಿಗೋದು?
ಈತು.
ಮಕ್ಕಳ
ಹಾ ಹೌದು.
ನಿನಗೆ ಚಮಟು ಸಿಗೋದು.
7 ವಿಕೆಟ್ ಹೋಗಿದ್ದಿತ್ತು, 7 ವಿಕೆಟ್.
ಪರವಾಗಿಲ್ಲ, ಏನಾಗಲ್ಲ.
ಓಕೆ, ನಾಳೆ ಮಾಮೂದು ಬರ್ಡೇ, ಅದಕ್ಕೆ ನಾವು ಇಲ್ಲೇ ಒಂದು ಕೇಕ್ ಶಾಪ್ ಉಂಟು, ಅದಕ್ಕೆ ನಾನು ಮತ್ತೆ ವಿನು ಅಣ್ಣ ಅಲ್ಲಿಂದ ಕೇಕ್ ತಗೊಳ್ಳಿಕ್ಕೆ ಹೋಗ್ತಾ ಇದ್ದೀವಿ. ಅವರೆಲ್ಲ ಮನೆ, ಹೌದು
ಯಾರಿಗೂ ಗೊತ್ತಿಲ್ಲ, ನಾವು ಮೆಡಿಸಿನ್ ತರ್ತೀವಿ ಅಂತ ಹೊರಗೆ ಹೋಗಿದ್ದೀವಿ. ಯಾರಿಗೂ ಸಹ ಗೊತ್ತಿಲ್ಲ ನಾವು ಕೇಕ್ ತರ್ತೀವಿ ಅಂತ.
ಅವರೆಲ್ಲ ಮನೆಯಲ್ಲೇ ಇದ್ದಾರೆ ಮಾಮು ಎಲ್ಲ, ಅದಕ್ಕೆ ಬೇಗ ಹೋಗಿ ಬೇಗ ಬರುದಂತ. ಅಲ್ಲಿ ಉಂಟು ಕೇಕ್ ಶಾಪ್ ನಮ್ಮದು, ಅಲ್ಲಿ ಹೋಗ್ಲಿಕ್ಕೆ ಈಗ ನಮಗೆ.
ಎಷ್ಟಿಗೆ? ಬ್ಲ್ಯಾಕ್ ಫಾರೆಸ್ಟ್ ಇದೆ. ಎಲ್ಲಿದೆ? ಫ್ರಿಜ್ಜಲ್ಲಿ ಉಂಟಾ?
ನಾವು ಹಾಫ್ ಕೆಜಿದು ಕೇಕ್ ತಗೊಂಡಿದ್ದೀವಿ. ಯಾವುದದು?
ಪೈನಾಪಲ್.
ಪೈನಾಪಲ್. ಎಷ್ಟು? 360 ಅಲ್ಲ?
3 ಯಾವ್ದು ಇರಲಿಲ್ಲ ಇಲ್ಲಿ.
ಹಾಂ ಹಾಂ ಹೌದು, 360 ಪೈನಾಪಲ್ ಹಾಫ್ ಕೆಜಿ. ಇದೇ ನಮ್ಮ ಕೇಕ್. ನಾವು ನೋಡಿ ಅಂತ ಎಲ್ಲಿ ನಿಂತಿದ್ದೀವಿ, ಮಿಡಲ್ ರೋಡ್. ಈಚೆ ಕೂಡ ಗಾಡಿ, ಈಚೆ ಕೂಡ ಗಾಡಿ. ರೇಟ್.
ಹೆಂಚಿನ ಮಾರಿಯ.
ಹೋಗುವ ಹೋಗುವ, ಕಾರಾದ್ಮೇಲೆ ಹೋಗುವ ಬಾ.
Let's go.
Stop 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 stop.
ಹ್ಞೂ,
Okay, ಎಲ್ಲ ತಗೊಂಡಾಯಿತು ಕೇಕ್ ನಮ್ಮ ಕೈಯಲ್ಲಿ, ಮತ್ತೆ ಒಂದು ಅಮ್ಮನಿಗೆ ಒಂದು ಟ್ಯಾಬ್ಲೆಟ್ ಕೂಡ ತಗೊಂಡು ಈಗ.
ಟ್ಯಾಬ್ಲೆಟ್ ಅದು ತಗೊಳ್ಳಿಕ್ಕೆ ಅಂತ ಆಯಿತು, ಯಾಕೆಂದರೆ ಪ್ರೂಫ್ ಬೇಕಲ್ಲ ನಾವು.
ಹಾಂ, ಮತ್ತು ಈಗ ಮನೆ ಬಂತು, ಮನೆಗೆ ಹೋಗಿ ಮತ್ತೆ ನೋಡುವ ಏನಾಗ್ತದಂತ.
ಹ್ಞೂ,
ಆಫ್ ಮಾಡು, ಆಫ್ ಮಾಡ.
ಆರ್ಡರ್ ಕೊಡಲಿಕ್ಕೆ ಕಲಿಸಿದ್ದಾರೆ.
ಲೋಟು ಕಳ್ಳ ಮಗ.
ಎಂತ ಮಾಮು, ಎಂತಾಯ್ತು? ಓಡಿ ಬಂದ್ರು.
ತೋರ್ಸ್ ಮಾಮು ಅಪ್ಪೈತದ್ದು.
ಹೋಗಿ, ನಿಮಗೆ ಕರೀತಾರೆ, ಹೋಗಿ.
ಖಾಲಿಯಾ?
ನನಗೊಂದು ಬರ್ಡೇ, ಅದಕ್ಕೆ ಸರ್ಪ್ರೈಸ್ ಸರ್ಪ್ರೈಸ್.
ಅದು ಜಿರಳೆ ತುಂಬಾ ಇದೆ, ಅದೆಲ್ಲ ಇದ್ರೊಳಗ.
ಆಯ್ತಾ ನಿಮ್ದು ಕಬಾಬ್ ಫ್ರೈ?
ಎಸ್.
ಇನ್ನೆಷ್ಟುಂಟು?
ಲಾಸ್ಟ್.
ಲಾಸ್ಟ್ ಒಂದು.
ಲಾಸ್ಟ್ ಅದು ಹಾಕಿ ಬನ್ನಿ.
ಏನು ಪಾಪ?
ನಾಳೆ ಹೋಗೋದು ನಾವು. ಇತ್ತು.
ಬಾಯ್ತು.
ಬಾಯಿತು.
ಇವಾಗಲೇ ಬಾಯ್ ಮಾಡ್ತಾವ್ರೆ.
ಓಕೆ, ಇಲ್ಲಿ ಮಾಮು ಒಳಗೆ ಕಿಚನಲ್ಲಿ ಇದ್ದಾರೆ, ನಾವು ಇಲ್ಲಿ ಕೇಕ್ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀವಿ.
ಚಾನಲ್.
ಅವನಿಗೆ ಸುಮ್ಮನೆ ಹೇಳಲಿಕ್ಕೆ.
ತಕತ ಕಿಚನ್ ನೋಡರೆ ಮಕ್ಕ.
ಒಳ್ಳೆದು ಕಿಚನ್ ನೋಡಿ ಇಲ್ಲೇ.
ಮಗ
ಮಮ್ಮಿ ಬಾ ಮಮ್ಮಿ.
ಖಾಲಿ ಕಿಚನ್ ನೋಡಿ ಇಲ್ಲೇ.
ಆಂಟ್ ಸೋನೆ ಆಪತ ಓಸಮ್ ಪ್ರಕಾರ ಪ್ರಕಾರ ಅಲ್ಲ.
Birthday, Mamu. Happy birthday to you. Happy birthday to you, dear Mamu. Happy birthday to ಅವನು ಕೂಡ ಮಾಮು.
ಇದು ಪಪ್ಪ ತಗೊಂಡೆ. ಇದು ಪಪ್ಪ ತಗೊಂಡೆ.
ಡ್ಯಾಡಿ ಡ್ಯಾಡಿ.
ಕಟ್ಕರ್ ಮಾಮು.
ಕಾಲೇಜಿನಕ.
ಕೊಡು, ಹಾ ಪುಗರು.
ಫುಗರ್ ಫಸ್ಟ್. Happy birthday to you. Happy birthday to you.
Friends and you. May good luck go with you and happiness too.
Okay, ಮಾಮ ಬರ್ಡೇ ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೂ ಅವರಿಗೆ ಒಂದು ಗಿಫ್ಟ್ ಕೂಡ ನಾವು ತೊಗೊಂಡು ಬಂದಿದ್ವಿ, ಜೀನ್ಸ್ ಶರ್ಟ್. ಅವ್ರ ಹತ್ರ ಶರ್ಟ್ ಇರಲಿಲ್ಲ ಅಂತ ನಮಗೆ ಗೊತ್ತಿತ್ತು. ಹಾಗೆ ಅದೇ ಕಲರ್ ಶರ್ಟ್ ಅವರಿಗೆ ತೊಗೊಂಡು ಬಂದಿದ್ದೆ ನಾನು. ಯಾಕೆಂದರೆ ನನ್ನ ಹಸ್ಬೆಂಡ್ ಹತ್ರ ಕೂಡ ಉಂಟು, ಯಾವಾಗಲಾದರೂ ಒಟ್ಟಿಗೆ ಅವರಿಗೆ ಹಾಕಲಿಕ್ಕೆ ಆಗುತ್ತೆ. ಫೋಟೋ ಎಲ್ಲ ತೆಗಿಬೇಕಂತಲ್ಲಿ ಎಣಿಸಿದ್ದೆ ನಾನು ಒಟ್ಟಿಗೆ, ಆದರೆ ನಾವೆಲ್ಲರೂ ಅರ್ಜೆಂಟಲ್ಲಿದ್ವಿ ನೆಕ್ಸ್ಟ್ ಡೇಗೆ. ಹಾಗೆ ಇನ್ನೊಮ್ಮೆ ನೋಡೋಣ, ಟ್ರೈ ಮಾಡೋಣ. ಹಾಗೂ ಖುಷಿ ಆಯಿತು. ಇನ್ನು ನಾಳೆ ಇಲ್ಲಿಂದ ಹೋಗೋದು ನಾವು, ಹಾಗಾಗಿ ಒಂದು ಶೂಟಿಂಗ್ ಉಂಟು ನಾಳೆ, ಹಾಗೆ ಶೂಟಿಂಗ್ ಮುಗಿಸಿ ಹೋಗೋದು. ಇವತ್ತು ಫುಲ್ ಟಯರ್ಡ್ ಆಗಿದೆ, ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.